ಒಂದು ಲೋಟ ಅಕ್ಕಿಗೆ ಕೆಲವು ವಸ್ತುಗಳನ್ನು ನಾವು ತಿಳಿಸುವ ಹಾಗೆ ನೀವು ಬೆರೆಸಿ ಮಾಡುವುದರಿಂದ ನೀವು ಯಾವ ವ್ಯಕ್ತಿಯನ್ನು ಬಯಸುತ್ತೀರೋ ಆ ವ್ಯಕ್ತಿಗಳು ನಿಮ್ಮ ಕೈವಶ ಆಗುವುದಂತೂ ಶತಸಿದ್ಧ. ಅದನ್ನು ಹೇಗೆ, ಯಾವ ದಿನ, ಯಾವ ವಿಧಾನದಲ್ಲಿ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook ಪೇಜನ್ನು like ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ವಶೀಕರಣ, ಆಕರ್ಷಣ, ಮಾಟ ಮಂತ್ರದಂತಹ ತೊಂದರೆಗಳು ಇದ್ದರೂ ಕೂಡ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಯಾವುದೇ ಒಬ್ಬ ವ್ಯಕ್ತಿಯಾಗಲಿ, ನಿಮ್ಮ ಸ್ನೇಹಿತನಾಗಲಿ ನಿಮ್ಮನ್ನು ಬಿಟ್ಟು ತುಂಬ ದೂರ ಹೋಗುತ್ತಿದ್ದಾರೆ, ಮಾನಸಿಕವಾಗಿ ದೈಹಿಕವಾಗಿ ನಿಮ್ಮನ್ನು ನೋಡಿದ್ರೂ ಕೂಡ ಸರಿಯಾಗಿ ಮುಂಚೆ ಥರ ಮಾತಾಡ್ತಿಲ್ಲ ಮತ್ತು ಪ್ರೀತಿಯ ನಿವೇದನೆಗಳನ್ನು ಹೇಳಿಕೊಂಡರೂ ಕೂಡ ಅವರು ಕೇಳುತ್ತಿಲ್ಲ ಅನ್ನುವುದಾದರೆ, ಅವರು ಓಡಾಡಿದಂತಹ ಒಂದು ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬಂದು ಒಂದು ಲೋಟ ಅಕ್ಕಿಯ ಜೊತೆಗೆ ಮಿಶ್ರಣ ಮಾಡಿ ಅರಿಶಿಣ ಕುಂಕುಮವನ್ನು ಹಾಕಿ, ಅದಾದ ಬಳಿಕ ಗೆಜ್ಜಲು ಕಟ್ಟಿದಂತಹ ಮಣ್ಣನ್ನು ತೆಗೆದುಕೊಂಡು ಬಂದು ನೀರಿನಲ್ಲಿ ಚೆನ್ನಾಗಿ ಕಲಸಿ ಅದರ ಜೊತೆಗೆ ಮಿಶ್ರಣ ಮಾಡಿ 3 ದಿನಗಳ ಬಳಿಕ ನಿಮ್ಮ ಜೊತೆಯಲ್ಲಿ ಇಟ್ಟುಕೊಂಡು ಈ ತಂತ್ರ ಮಾಡಿ. ಅಮಾವಾಸ್ಯೆ ದಿನ ಇದನ್ನು ಮಾಡಿದರೆ ತುಂಬ ಶ್ರೇಷ್ಠವಾಗಿ ಫಲಕಾರಿ ಆಗುತ್ತದೆ. ಅರಿಶಿಣ ಕುಂಕುಮ ಎಲ್ಲವನ್ನು ಮಿಶ್ರಣ ಮಾಡಿ ಅವರ ಹೆಸರನ್ನು ಹೇಳಿಕೊಂಡು ಯಾವ ರೀತಿಯಾದಂತಹ ಕೈವಶ ನಿಮಗೆ ಆಗಬೇಕು ಅಂತ ಮನಸ್ಸಿನಲ್ಲಿ ಬೇಡಿಕೊಂಡು ಹಳದಿ ದಾರದಿಂದ ಅದನ್ನು ಗಂಟು ಹಾಕಿ ಕಟ್ಟಿ. 4ನೇ ದಿನ ಅಂದರೆ ಅಮಾವಾಸ್ಯೆ ಕಳೆದ ಬಳಿಕ ನೀವು ಅವರು ಓಡಾಡುವ ಜಾಗದಲ್ಲಿ ಅದನ್ನು ಹೂತು ಹಾಕಿ ಮಣ್ಣು ಹಾಕಿ ಮುಚ್ಚಿ ಬನ್ನಿ. ಈ ಥರ ಮಾಡುವುದರಿಂದ ಅವರು ಒಂದು ವೇಳೆ ಅದರ ಮೇಲೆ ಓಡಾಡಿದ್ದೇ ಆದಲ್ಲಿ ನಿಮ್ಮ ಮಾತನ್ನು ಅವರು ಕೇಳುತ್ತಾರೆ. ಕೆಲವು ಪವರ್ಫುಲ್ ಮಂತ್ರಗಳನ್ನು ಪಠಿಸಬೇಕಾಗತ್ತೆ. ಅಂದರೆ ಅವರ ಹೆಸರಿನ ಬಳಕೆ ಮತ್ತು ನಿಮ್ಮ ಹೆಸರಿನ ಬಳಕೆ ತಕ್ಕ ಹಾಗೆ ಮಂತ್ರಗಳನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿಕೊಡುತ್ತಾರೆ. ಅವರು ಹೇಳಿದ ಹಾಗೆ ನೀವು ಕೇಳಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಜೀವನದ ಯಶಸ್ಸು ಸಾಧನೆಗಳು ಆಗುತ್ತದೆ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಗೌಪ್ಯವಾಗಿರಲಿ, ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾದಂತಹ ಸಲಹೆ ಪರಿಹಾರ ನಿಮಗಾಗುತ್ತದೆ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.